બેટીવેર જીરેવે બેટીવેર જીરેવે જીરેવે બેટીવેર જીરેવે બેટીવેર બેટીવેર જીરેવે બેટીવેર જીરેવે વેન્ડા વેન્ડા કાટેરી વેન્ડા કાટેરી વેન્ડા કાટેરી વેન્ડા કાટેરી વેન્ડા કાટેરી વેન્ડા સ્ટ્રક ನಾನು ಸಣ್ಣಮಲೆ ಕರ್ನಾಟಕದಲ್ಲಿ ಐ ಪಿ ಎಸ್ ಸಿ ಮಾಡಿಕೊಂಡು ಎಂಬ ಒಂದಷ್ಟು ಹೆಸರು ಮಾಡಿದ್ದೆ ಇನ್ನು ಮಗು ಟೀಮ್ ಆದವರು ನನ್ನ ತಮಿಳುನಾಡಲ್ಲಿ ಸಿ ಎಂ ಮಾಡ್ತೀನಿ ಅಂತ ಕರ್ಕೊಂಡು ಹಾಕಿ ಎಲೆಕ್ಷನ್ ಅನ್ನು ಸೋಲಿಸಿ ಈಗ ಬೀದಿ ಬಿಟ್ಬಿಟ್ಟಾರೆ ಹಾಗಾಗಿ ಏನೋ ಒಂದು ಮಾಡಬೇಕು ಅದಕ್ಕೋಸ್ಕರ ಜಿ ಎಸ್ ಟಿ ವಿರುದ್ಧವಾಗಿ ನನ್ನ ಪ್ರೊಟೆಸ್ಟು ಪೆನ್ಸಿಲ್ಲು ಪೆನ್ನು ರಬ್ಬರು ಮಕ್ಕಳು ಬಳಿ ರಬ್ಬರ್ ಮೇಲೂ ಜಿ ಎಸ್ ಟಿ ಆಗ್ಬಿಡ್ತಾರೆ ನಿಮ್ಗೆ ಗೊತ್ತಿದೆ ಎಲ್ಲಾದ್ರೂ ಜಿ ಎಸ್ ಟಿ ಇದೆ ಹಾಗಾಗಿ ಚಡಿ ಏಟನ್ನು ಹೊಡ್ಕೊಂಡು ನಾನು ಪ್ರತಿಶ್ ಅನ್ನ ಮಾಡ್ತಾ ಇದ್ದೀನಿ ನಾನು ಸೊಂಡಮಲೆ ಗೊತ್ತಲ್ವಾ ಕರ್ನಾಟಕದಲ್ಲಿ ಚಿಂಗಮ್ ಚಿಂಗಮ್ ಅಂದ್ಕೊಂಡು ಇಲ್ಲಿವರೆಗೆಲ್ಲ ಕಾಗೆ ಹಾಕ್ಸ್ಕೊಂಡು ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಒಂದಷ್ಟು ರೈಲು ಬಿಟ್ಕೊಂಡು ಎಲ್ಲ ಇದ್ದೆ ಇವ್ರೇನೋ ನಮ್ಮ ಟೀಮ್ ಆರೋರು ಟೀಮ್ ಆಡೋರು ಗ್ಯಾಂಗು ನನ್ನನ್ನು ತಮಿಳ್ನಾಡಲ್ಲಿ ಐ ಟಿ ಎಸ್ ಬಿಟ್ಬಿಡು ಇದನ್ನ ಏನೋ ತಮಿಳ್ನಾಡು ಸಿ ಎಮ್ ಮಾಡಿಸಿ ಎಲೆಕ್ಷನ್ ಇರ್ತದೆ ಅಂತ ನನ್ನ ರಾಜೀನಾಮೆ ಕೊಡಿಸಿ ಕರ್ಕೊಂಡೋಗ ತಮಿಳುನಾಡಲ್ಲಿ ಬೀದಿ ಬೀದಿ ಸುತ್ತಿದ್ರು ಏನು ಬೀದಿ ಸುತ್ತಿದ್ರು ಆ ತಮಿಳುನಾಡಲ್ಲಿ ಜನ ನಮಗೆ ವೋಟ್ ಹಾಕೇ ಇಲ್ಲ ಎರಡು ಎಲೆಕ್ಷನ್ ಹೋಲ್ಸಿದ್ರು ಇವರು ಟಿಮಾರ್ ಅವರು ಏನ್ ಮಾಡಕ್ ಗೊತ್ತ ನನಗೂ ತಲೆಗಟ್ಟ ಹೊಡಿದೆ ಹಾಗಾಗಿ ಇವತ್ತು ಜಿ ಎಸ್ ಟಿ ವಿರುದ್ಧ ನಮ್ಮ ನಿರ್ಮಲಾ ನಿರ್ಮಲಾ ಸೀತಾರಾಮ್ ಅವರು ಮಕ್ಕಳು ಬರೆಯೋ ಪೆನ್ಸಿಲ್ಗೆ ರಬ್ಬರ್ಗೆ ಪೇಪರ್ಗೆ ಪೆನ್ಗೆ ಏನಕ್ಕೂ ಬಿಟ್ಟಿಲ್ಲ ನಮ್ಮ ಆರ್ಗ್ಯಾನಿಕ್ ನಮ್ಮ ಪಾರ್ಟ್ಗಳ ಮಾರ್ಬೇಕಾರೆ ಅದಕ್ಕೂ ಕೂಡ ಜಿ ಎಸ್ ಟಿ ಅಥವಾ ಬಂದ್ಬಿಟ್ಟ ಅಮ್ಮ ಹಂಗಾಗಿ ಇವರ ವಿಜಯ್ ಬೇರೆ ಸಾವಿರ ಬೇರೆ ಏನೋ ರಾಹುಲ್ ಗಾಂಧಿ ಬೇರೆ ಬಿ ಎಂ ಮಾಡ್ಬೇಕು ಅನ್ಬಿಟ್ಟವ್ ಹಂಗಾಗಿ ನಮ್ದು ಒಂದ್ ಇರ್ಲಿ ಓಕೆ ಈಗ

ಅಕ್ಕಾ <tries> <tries>